ಕಸ ಹೊಡಿಬೇಕು. ಅಂಕಲ್ ಬಂದು ಹೋದ್ರು. ಅವ್ರು ಬಂದು ಹೋಗೋಣ ನಂಗೆ ಎಷ್ಟು ಖುಷಿ ಆಗೈತೆ ಅಂದರೆ ಭಾಳ ಖುಷಿ ಆಗೈತಿ. ನಮ್ಮ ಅಪ್ಪನ ಬಂದು ಹೋದ್ರೇನೋ ಅನ್ನೋಷ್ಟು ಖುಷಿ ಆಗ್ಬಿಟ್ಟೈತೆ ನೋಡು. ಖರೇನ ಅಪ್ಪ ಬಂದಿದ್ರೆ ಎಷ್ಟು ಖುಷಿ ಆಗ್ತಿತ್ತು, ಆ ಅಂಕಲ್ ಬಂದರು ಅಷ್ಟೇ ಖುಷಿ ಆಗೈತಿ ನನಗೆ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ವಿಡಿಯೋ ಹೇಗೆ ಬರ್ತಾ ಇದೆ? ನಮ್ಮ ತಂದೆ ತಾಯಿ ಇಲ್ಲದ ಅನಾಥರು ವಿಡಿಯೋನ ನೋಡಿ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮಗೋಸ್ಕರ ವಿಡಿಯೋನ ಮಾಡ್ತಾ ಇರ್ತೀವಿ. ಪ್ಲೀಸ್ ಎಲ್ಲರೂ ನೋಡಿ, ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ವಿಡಿಯೋಸ್ ಹೇಗೆ ಬರ್ತಾ ಇದೆ ನಮ್ಮ ಅತ್ತೆ ಸೊಸೆ ಜಂಜಾಟ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಬನ್ನಿ ಇವಾಗ ವಿಡಿಯೋ ಯಾವ ರೀತಿ ಇದೆ ಅಂತ ಹೇಳಿ ಆ, ನೋಡುವಂತ್ರಿ. ಏ ಪ್ರೀತಿ, ಅವ್ರನ್ನ ಎದಕ್ಕೆ ಕರ್ಸಿದ್ದೀರಿ ಪೊಲೀಸನ್ನ? ಹಾ, ನೀನೇ ಕರ್ಸಿದ್ಬೇಕ, ಅದಕ್ಕೆ ಬಂದ ಅನ್ಸತ್ತ ಇಲ್ಲಿ ಮಠ. ಇಲ್ಲಾಂದ್ರೆ ಅವ ಇಲ್ಲಿಗೆ ಬರ್ತಿದ್ದ? ಅಯ್ಯೋ ಅತ್ತೆಮ್ಮ, ಇಲ್ಲ ಅತ್ತೆಮ್ಮ, ನಾನು ಅವ್ರನ್ನ ಕರ್ಸಿಲ್ಲ ಅತ್ತೆಮ್ಮ. ಅವರೇ ನಮ್ಮನ್ನ ನೋಡ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದಾರೆ ಅಂತ ಅವರೇ ಹೇಳಿದ್ರಲ್ವಾ ಅತ್ತೆಮ್ಮ. ನಾನು ಯಾಕೆ ಕರ್ಸಿ ಅತ್ತೆಮ್ಮ? ನನ್ನ ಕಡೆ ಏನು ಫೋನ್ ಇದೆಯಾ? ಅಥವಾ ಯಾರಾದ್ರೂ ಕರೆಸಿ ಹೇಳಾಗ ನಂಗೆ ಯಾರಾದ್ರೂ ಪರಿಚಯ ಇದ್ದಾರಾ? ಇಲ್ಲ ಅಲ್ವಾ ಅತ್ತೆಮ್ಮ? ನಂಜಿಸ್ಬೇಕಂತ ಕರ್ದಿಯನ? ಭಾಳ ಕಾಟ ಕೊಡಕತ್ತನು. ತಡಿ, ಈಕಿಗೆ ಪೊಲೀಸನ್ನ ಕರ್ಸಿರ ನನ್ನ ಪೊಲೀಸರದೆಲ್ಲ ಪರಿಚಯ ಐತಂತ ಹೇಳಿ ನನ್ನ ಅಂಜಿಸ್ಬೇಕಂತ ಹೆಕ್ಕೆ ಅನ್ಕೊಂಡ್ಬಿಟ್ಟಿದ್ದೆ. ಅಂಜು ಮಗಳಲ್ಲೇ ನಾನು, ಅಂಜು ಮಗಳಲ್ಲ, ನೀ ಅಂಜ್ತಾನಂತ ಅಂತ ಅನ್ಕೊಂಡಿರ್ಬೇಕ. ಅಂಜಿ ಕೆಲಸ ಕೆಲಸ ಹಗರ ಆಕತ್ ನಾನು ಅಂತ ಹೇಳಿ ನಮ್ಮ ಅತ್ತೆ ನನಗೆ ಏನು ಕೆಲಸ ಹಚ್ಚಂಗಿಲ್ಲ ಅಂತ ಅನ್ಕೊಂಡ್ಯಾನ? ಹೇ ಮುಳ, ಇದನ್ನ ನೆನಪಿಟ್ಕೋ. ನೀ ನೀನು ಕೆಲಸ ಮಾಡಬೇಕಾ. ನೀ ಯಾವನ್ ಕರ್ಸಿರೋ ನಾ ಅಂಜು ಮಗಳಲ್ಲ, ನಾ ಅಂಜೋದು ಇಲ್ಲ. ಇದನ್ನ ಮಾತ್ರ ನೆನಪಿಟ್ಕೋ ಚಂದ ನಮಗೆ. ಅಯ್ಯೋ ಅತ್ತೆಮ್ಮ, ಯಾಕೆ ಅತ್ತೆಮ್ಮ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದೀರಾ? ನಾನು ಯಾವಾಗಂದೆ ಅವರು ನಿಮ್ಮನ್ನ ಅಂಜಿಸಕ್ಕೆ ಬಂದಾರಂತ ಹೇಳಿ ಅವರೇ ಹೇಳಿದ್ರಲ್ವಾ, ನಾನೇ ನಿಮ್ಮ ಮನೆ ಹುಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೀನಿ ಅಂತ. ನೀವು ನೋಡಿದ್ರೆ ಈ ರೀತಿ ಹೇಳ್ತಾ ಇದ್ದೀರಾ. ನನಗೆ ವಾಪಸ್ ಮಾತಾಡಕಲ್ತಿ ಮುಳ, ಒಂದು ಕೊಟ್ಟು ನಾನು ಅಲ್ಲಿ ಹೋಗಿ ಬರ್ತಿದ್ದೀನಿ. ನೀನು ಚಂದಾಗ ಮೊದಲ ಸರಿಯಾಗಿ ದೊಡ್ಡವ್ರಿಗೆ ಮಾತಾಡ್ಕೊಂಡು ಕಲ್ಕೋ. ನಿಮ್ಮವ್ವ ಇದನ್ನ ಕಲ್ಸ್ಯಾಳ ನಿನಗೆ? ನಾನು ಹೆಂಗೆ ಮಾತಾಡ್ದೆ ಅತ್ತಮ್ಮ? ಚೆನ್ನಾಗೇ ಮಾತಾಡಿದ್ನಲ್ಲ. ನಾನು ಏನಾದರೂ ಅಂದ್ರೆ ತಪ್ಪಾತ್ರಿ. ಅತ್ತಮ್ಮ, ಅವ್ರು ಹೋದ್ಮೇಲೆ ನಾನೆಲ್ಲ ಮನೆ ಎಲ್ಲ ಅವು ಬಾಂಡೆ ಎಲ್ಲ ತಿಕ್ಕಿನಿ. ಬಾಂಡೆ ಎಲ್ಲ ತಿಕ್ಕಿ ಇವಾಗ ಆ, ಆ, ಕಸ ಎಲ್ಲ ಹೊಡಿತಾ ಇದ್ದೀನಿ. ಕಸ ಎಲ್ಲ ಹೊಡೆದು ಬಾಲ ಕಸ ಹೊಡಿತೀನಿ. ಅಂಗಳ ಎಲ್ಲ ಕಸ ಹೊಡೆದಾದ್ಮೇಲೆ ದೀಪ ಹಚ್ಚಿ ಚಹಾ ಮಾಡ್ತೀನಿ ಅತ್ತಮ್ಮ. ನೀವು ಹೇಳಿರೋದನ್ನು ನಾನು ನೆನಪಿಟ್ಕೊಂಡು ಎಲ್ಲ ಹಂಗೆ ಮಾಡಾತೀನಿ. ಬೇಕಿದ್ರೆ ನೀವು ಒಂದ್ಸರಿ ನೋಡ್ಕೊಂಡು ಬನ್ನಿರಿ, ಎಲ್ಲರ ಕಸ ಅದು ಐತನ ಅಂತ ಹೇಳಿ. ಮತ್ತು ಬೇಕಿದ್ರೆ ಇನ್ನೊಂದ್ಸರಿ ಹೊಡಿತೀನಿ ಅತ್ತೆಮ್ಮ. ಆದರೆ ನೀವು ಸಿಟ್ಟು ಮಾಡಕ್ಕೆ ಹೋಗಬೇಡ್ರಿ. ನನಗೆ ಎದುರು ಉತ್ತರ ಕೊಡೋಕೆ ಬರಬೇಡ ನೀನು. ನನಗೆ ಗೊತ್ತೈತಿ ಯಾರು ಏನು ಮಾಡ್ತಾರೆ, ಯಾರು ಏನು ಮಾಡೋದಿಲ್ಲ ಅಂತ ಹೇಳಿ. ನೀ ಹೇಳಿದ್ಮೇಲೆ ನಾ ತಿಳ್ಕೊಳ್ಳೋ ಅವಶ್ಯಕತೆ ಏನಿಲ್ಲ ಏನ? ಅತ್ತೆಮ್ಮ, ನೀವು ಯಾಕ್ರಿ ಇಷ್ಟೆಲ್ಲ ಮಾಡಿದ್ರು ನನ್ನ ಮ್ಯಾಗ ಬರೀ ಸಿಟ್ಟ ಮಾಡ್ಕೋತೀರಿ? ನಾವೇನ್ರಿ ಅಂತ ಮಾಡೀವಿ ಅತ್ತೆಮ್ಮ ನಿಮ್ಗೆ? ಅತ್ತೆಮ್ಮ, ಒಂದೇ ಕೇಳ್ಕೊತೀನಿ ಅತ್ತೆಮ್ಮ, ನೀವು ಹೇಳೋ ಕೆಲಸ ಎಲ್ಲ ಮಾಡ್ತೇನೆ. ನಮ್ಮ ಜೊತೆ ನಗ್ನಗ್ತಾ ಮಾತಾಡು ಅತ್ತೆಮ್ಮ. ಬಂದಾಗ ಎಷ್ಟು ಚಂದ ಮಾತಾಡ್ತಿದ್ದಿ, ಈಗ ನೋಡಿದ್ರೆ ಬರೀ ಸಿಟ್ಟು ಸಿಟ್ಟು ಮಾಡ್ತಿ, ಬರೀ ಬೈತಿದ್ದಿ. ಯಾಕತ್ತೆಮ್ಮ, ನಮ್ಮನ್ನ ಕಂಡ್ರೆ ನಿಂಗೆ ಇಷ್ಟ ಇಲ್ಲ?
ನಿಮ್ಮನ್ನ ಕಂಡ್ರೆ ನನಗೆ ಯಾಕೆ ಇಷ್ಟ ಆಗ್ಬೇಕಾ? ಹಾಂ, ಹೊಟ್ಟೆ ಹುಟ್ಟಿದವ್ರನ್ನ ಚೆನ್ನಾಗಿ ನೋಡ್ಕೊಳಕ್ಕಾಗಲ್ಲ, ಇನ್ನು ಯಾರ್ದೋ ಹೊಟ್ಟೆ ಹುಟ್ಟಿದವ್ರನ್ನ ತೊಗೊಂಬಂದು ನಾವು ಚೆನ್ನಾಗಿ ಸಾಕೋಬೇಕು. ಅದು ನಗ್ನಗ್ತಾ ನಿನ್ನ ಜೊತೆ ಮಾತಾಡಬೇಕು. ಯಾಕೆ ನನ್ನ ಇಷ್ಟ, ನನಗೆ ಇಷ್ಟ ಬಂದಾಗ ನಗ್ತಾನೆ, ಕಷ್ಟ ಆದಾಗ ಅಳ್ತಾನ, ಏನು ಸಿಟ್ಟು ಬಂದಾಗ ಹೊಡಿತಾನ. ನಾನು ಹೆಂಗಿರ್ತಾನೋ ಅದ್ರ ತಕ್ಕಂಗೆ ಇರು. ಇದ್ರ ಇಲ್ಲ ಮನೆ ಬಿಟ್ಟು ಹೋಗ್ಬಿಡ್ರಿ ನೀನು ತಮ್ಮ. ನಮಗೂ ನಮ್ದ ನಮಗೆ ಮಾಡ್ಕೊಂಡು ತಿನ್ನಕ್ಕಾಗತ್ತೆ, ನಿಮ್ದು ಯಾವ ಮಾಡಿ ಹಾಕೋನು ನಮಗಾರ ರೊಕ್ಕಿಲ್ಲ. ಇಲ್ಲ ಎಲ್ಲ ಕೆಲಸಕ್ಕೆ ಕೂಲಿ ಕೆಲಸಕ್ಕೆ ಕೂಲಿ ಕೆಲಸಕ್ಕೆ ಹೋಗಿ ತೊಗೊಂಬಂದು ಮಾಡಿ ಹಾಕಿ ನಮಗೆ ನೋಡೋನು. ಅತ್ತಮ್ಮ, ಇನ್ನೊಂದು ಸ್ವಲ್ಪ ದೊಡ್ಡೋಳಾದರೆ ನಾನೇ ಹೋಗಿ ಕೆಲ್ಸಕ್ಕೆ ಹೋಗ್ತೀನಿ. ಕೆಲ್ಸಕ್ಕೆ ಹೋಗಿ ಮ್, ನಾನೇ ದುಡಿದು ನಿಮ್ಗೆ ತೊಗೊಂಬಂದು ಬೇಕಿದ್ರೆ ಹಾಕ್ತೀನಿ ಅತ್ತಮ್ಮ. ಆದ್ರೆ ಈಗ ನೀವು ನನ್ನ ಜೊತೆ ಚೆನ್ನಾಗಿ ನಗ್ನಾಗ್ತಾ ಮಾತಾಡಿ, ಚೆನ್ನಾಗಿ ನಾನು ಸಾಲಿ ಕಲಿತು ದೊಡ್ಡ ವ್ಯಕ್ತಿಯಾಗಿ ನಿಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ ಅತ್ತಮ್ಮ. ನಮಗಾದರೂ ನಿಮ್ಮನ್ನ ಬಿಟ್ಟರೆ ಯಾರಿದಾರು? ನೀವು ಮಾವಯ್ಯ ಅಷ್ಟೇ ಅಲ್ಲ ಅತ್ತಮ್ಮ. ಇವಾಗ ನೀವು ನಮ್ಮ ಜೊತೆ ಚೆನ್ನಾಗಿದ್ರೆ ನಿಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕಂತ ನನ್ನ ಆಸೆ ಐತಿ ಅತ್ತಮ್ಮ. ನೀ ಸಾಲಿಗೆ ಹೋಗಿ ನೀ ಕೆಲಸ ಮಾಡಿ ನೀ ಸಾಕು ಮಟ್ಟ ನಾನು ನೋಡ್ಕೊಂತ ಕುಂದ್ರನು. ಆಯಿತು ಅತ್ತಮ್ಮ, ನಾನು ಕೆಲಸ ಮಾಡ್ತೀನಿ. ನಾನಿವಾಗ ಕಸ ಹೊಡಿತೀನಿ ಅತ್ತಮ್ಮ. ಇದೊಂದಾದರೆ ಅಡುಗೆ ಮನೆ ಒಂದಾದರೆ ಆಯಿತು ಅತ್ತಮ್ಮ. ಎಲ್ಲ ಹೊಡೆದಿನಿ, ಎಲ್ಲ ನೋಡ್ಕೊಂಡು ಬರೀಬೇಕಿದ್ರ. ಸರಿ ಸರಿ ಆಯ್ತು, ಹೋಗಿ ಹೊಡೆಯೋಗು. ಏನು ನಿನ್ನ ಇಲ್ಲೇ ನಿಂತ್ಕೊಂಡು ನೋಡಕತ್ತಿದ್ದಿ ಮತ್ತೆ ಹಿಂಗೆ ಹಾಲ್ಕಿ ಸಿಗುವಂತ ನಿನ್ ಜೊತೆ ಮಾತಾಡ್ಬೇಕನ್ನ ಅಂದ್ರೆ ಚಂದಾಗಿರ್ತೇನೆ. ಹ್ಞೂ ಹ್ಞೂ ಆಯ್ತು ಆಯ್ತು, ನೀ ಹೇಳಿದಾಗ ನಾನು ಕೇಳ್ತೇನೆ ಹೋಗು. ನಿನ್ನೆ ಶಾಂತ ಬಂದಿದ್ಲಲ್ಲ, ಏನು ಹೇಳತ್ತಿಲ್ಲ ನಿನ್ನ ಮುಂದೆ? ನೀ ಏನು ಹೇಳಿದಕ್ಕೆ ಮುಂದೆ? ಯಾ ಶಾಂತ ಬರೀ ಅತ್ತಮ್ಮ, ನಾನು ಅವ್ರ ಮುಂದೆ ನಾನು ಏನು ಹೇಳಿಲ್ಲ ಅತ್ತಮ್ಮ. ಅವರ ಎಲ್ಲದಾರ ನಿಮ್ಮ ಅತ್ತಮ್ಮ ಅಂತ ಕೇಳಿದ್ರು, ಒಳಗಡೆ ಮಕ್ಕೊಂಡಾರಂತ ಹೇಳಿದ್ನಿ ಅತ್ತಮ್ಮ. ಅದನ್ನ ಬಿಟ್ಟರೆ ನಾನೇನು ಹೇಳಿಲ್ಲ. ಚಿಗವ, ಏ ಚಿಗವ, ಯಾರು? ನಾನು ಏನು ಮರ್ತ ಬಿಟ್ಟೇನ? ಯಾರಂತ ಜಲ್ದಿನ ಗೊತ್ತಾಗಲಿಲ್ವಾ? ಏನಿವ ವಯಸ್ಸಾಗ್ಬಿಟ್ಟತೆ, ವಯಸ್ಸಾದ್ಮೇಲೆ ಕಣ್ಣು ಕಾಣಿಸಂಗಿಲ್ಲ, ಸ್ವಲ್ಪ ಮಂಜು ಮಂಜು ಕಾಣ್ತಿರ್ತಾವ. ಯಾರಂತ ಹೇಳ್ತೇನ ಸ್ವಲ್ಪ ಹೆಸರು? ನಾನೇವ? ಹಾಂ, ಏನು ಅಷ್ಟು ಮರೆತು ಬಿಟ್ಟೇನು? ನಿಮ್ಮ ತಮ್ಮನ ಮಗಳು. ಹಾಂ, ಏನು ಮರ್ತ ಬಿಟ್ಟಿ ಬಿಡಂಗಾರ. ಯಾರ್ಯಾರನ್ನೂ ಕರ್ಕೊಂಬಂದು ಮನ್ಯಾಗ ಇಟ್ಕೊಂಡಿ ಅಂತ ಮತ್ತು ನಾವೆಲ್ಲಿ ಏನಪ್ಪ ಬರ್ತಾವ ನಿನಗೆ? ಬನ್ನಿ ಆಂಟಿ, ಅಲ್ಲಿ ಕೂತ್ಕೋ ಬನ್ನಿ. ಏನು ನಿನ್ನ ಹೆಸರು? ಪ್ರೀತಿ ರೀ. ಯಾಕೆ ಮಕ್ಕ ಹಿಂಗೆ ಯಾಕೆ ಮಾಡ್ಕೊಂಡಿದಿ? ಹಾಂ, ಏನು ಅಳರಂಗ್ ಮಾಡ್ಕೊಂಡು ಕೂತಿದ್ಯಲ್ಲ ಮಕ್ಕ, ಏನಾಯ್ತು? ಯಾವ ಆಗಿದೇನು ಕೇಳ್ತೀಯ? ಆಕೆ ಮಕ ಯಾವ ನೋಡ್ತೀವ ಹಂಗೆ ಇರ್ತೈತಿ. ಯಾವ ನಾಕೊಂತಿರ್ತಾಳ ಆಕಿ, ಕೆಲಸ ಏ ಸಾಕು, ಬರೇ ಮಕ ಹಿಂಗ ಮಾಡ್ಕೊಂಡ ಮಾಡ್ತಾ. ಒಂದಿಟ್ಟು ಕಸ ಹೊಡಿ ನೋಡಿವ, ಅಲ್ಲಿದೆಲ್ಲ ಹೊಡೆದ್ನಿ, ಇದನ್ನ ಒಂದಿಟ್ಟು ಹೊಡಿ ಅಂದ್ರ ಮಕ ಹಿಂಗ ಮಾಡ್ಕೊಂಡ್ ಕುಂತಾಳ. ಅವ್ವ, ಅತ್ತೆಮ್ಮ ಎಷ್ಟು ಸುಳ್ಳು ಹೇಳ್ತಾರೋ, ಎಲ್ಲ ನಾನ ಹೊಡ್ಕೊಂತ ಬಂದ್ರು ಅವರು ಹೊಡ್ದನಂತ ಹೇಳ್ತಾರಲ್ಲ. ಇರ್ಲಿ ಬಿಡು. ಏನ್ ಹುಡುಗರ ಹಂಗ ನೋಡ್ತೀವಿ, ಬ ಕೆಲಸ ಅಂದ್ರ ಬ್ಯಾಡ ಅಂತಾರ. ಅಲ್ಲ, ಇಷ್ಟ ದಿನ ಇವ್ರು ನಿಮ್ಮ ಮನ್ಯಾಗ ಇರ್ಲಿಲ್ಲ, ಯಾರು ಹುಡುಗರು ಇವು ಇಲ್ಲೇ ಕರ್ಕೊಂಡ್ ಬಂದ್ಕೊಂಡು ಏನ್ ಕೆಲ್ಸಕ್ಕೆ ಇಟ್ಕೊಂಡೇನ? ಎಲ್ಲಿ ಕೆಲ್ಸಕ್ಕೆ ಇವ ನಿಮ್ಮ ಮಾವ ಅದಾನಲ್ಲ, ಹ್ಮ್ ಅವ ಕರ್ಕೊಂಬಂದ್ ಇಟ್ಕೊಂಡ ನೋಡು. ಯಾರ ಅವ್ರ ದೂರದ ರಿಲೇಟಿವ್ ಅಂತವ, ಅವ್ರನ್ನ ಕರ್ಕೊಂಬಂದ ನಮಗೆ ಭಾಳ ಸಹಾಯ ಮಾಡ್ಯಾರ, ನಮ್ಗೆ ಭಾಳ ಸಹಾಯ ಮಾಡ್ಯಾರ ಅಂತೇಳಿ ಅವ್ ಎರಡು ಹುಡುಗರನ್ನ ಕರ್ಕೊಂಬಂದು ಇಟ್ಕೊಂಡ. ಅವ್ರ ಅಪ್ಪ ಅವ್ರವ್ವ ಸತ್ರ ಆಕ್ಸಿಡೆಂಟ್ ಆಗ ಮತ್ತೇನ್ ಮಾಡಿದ್ವಿ, ನಮಗ ಐತಿ ಆಗ್ಬಿಟ್ಟ. ಅಯ್ಯೋ ಪಾಪ, ಏನವ್ವ ಆಕ್ಸಿಡೆಂಟ್ನಾಗ ಸತ್ರು, ಅಪ್ಪ ಅವ್ವ ಇಬ್ರು ಇಲ್ಲೇನ? ಏನ ಇನ್ನ ಸಣ್ಣ ಹುಡುಗರವ. ಹ್ಞೂ, ಎಷ್ಟು ವರ್ಷ ನಿನಗ?
ನಾನೀಗ ಐದನೇ ಕ್ಲಾಸ್ ಇರಬೇಕಾಗಿತ್ರಿ, ಅದಕ್ಕೆ ಇನ್ನೂ ಸಾಲಿಗೆ ಹಚ್ಚಿಲ್ರಿ. ನನಗಷ್ಟು ಗೊತ್ತಿಲ್ರಿ ಎಷ್ಟು ವರ್ಷ ಇರ್ಬೋದು ಅಂತ ಹೇಳ್ರಿ. ಹೌದನ? ಆಯ್ತು, ನೀ ಕಸ ಹೊಡೆವು. ಏ ಚಿಗವ, ಅದ ಅದ ಇವ ಊರಿಗೆ ಹೋಗೋದ ಕೇಳಾಕ ಬಂದಿದ್ನಿ. ಸ್ವಲ್ಪ ಊರಿಗೆ ಹೋಗೋದಿತ್ತಲ್ಲ, ಅದಕ್ಕೆ ನೀನು ಬಾ, ಹೋಗಿ ಬರ್ರು ಒಂದು ನಾಲ್ಕು ದಿನ. ಊರಿಗ? ಯಾವ ಊರಿಗೆವ? ಈಗ ಯಾವ ಊರಿಗೆ ಹೊಂಟಿದಿ? ಹಾಂ, ನಾನೆಲ್ಲಿ ಬರ್ಲಿ ಯವ್ವ, ನನಗೆ ವಯಸ್ಸು ಬೇರೆ ಆಗೈತೆ, ಕಣ್ಣು ಬೇರೆ ಮಜ್ ಮಜ್ ಕಾಣ್ತಾವ ರಾತ್ರಿ ಟೈಮ್, ಇನ್ನೆಲ್ಲಿ ಬರ್ಲಿ? ಹಾಂ, ಅಡ್ಡಾಡಕ ಆಗಂಗಿಲ್ಲ. ಇಲ್ಲಿ ಬೇಚಿಗೋ ಅದ ಎಲ್ಲ ಕಾಶಿಗೆ ಪ್ರಯಾಗರಾಜಕ್ಕೆ ಅಲ್ಲೇ ಇಲ್ಲಿ ಎಲ್ಲ ಹೊಂಟಾರಲ್ಲ, ನಾವು ಹೋಗಿ ಬರೋಣ ಬಾ. ಅಯೋಧ್ಯಕ್ಕದು ನೋಡ್ಕೊಂಡ್ ಬರೋಣ. ಗಾಡಿ ಮಾಡ್ಯಾರ ಬಸ್. ಹಾಂ, ನೀನು ಮಾವಯ್ಯ ಬರ್ರಿ ಅಂತೇಳಿ ಕರ್ಯಾಕೊಂದು ನಾನು ನನ್ನ ಗಂಡ ಬರಾತವ. ನೀನು ಮಾವಯ್ಯ, ಶಾಂತಕ್ಕ, ಶಾಂತಕ್ಕನ ಗಂಡ ಅಷ್ಟರು ಹೋಗುಣ್ರಿ ಒಂದು ದೊಡ್ಡ ಗಾಡಿ ಮಾಡ್ಕೊಂಡು. ಅಯ್ಯಯ್ಯೋ ಹೌದನ? ಏನು ಬಸ್ ಮಾಡ್ಯಾರ ನಂಗಾರ? ಅಲ್ಲ, ನಾವು ಬಂದ್ರೆ ಇವೆರಡ ಹೆಂಗಿರ್ತಾವ ಇಲ್ಲಿ, ಇವ್ರ ಮಾವ ಬಿಡ್ಬೇಕಲ್ಲ. ಅಯ್ಯಯ್ಯ ಹೌದಲ್ಲ, ಅದಕ್ಕೆ ನಡಿ, ಇಬ್ರ ಅಲ್ಲ ಕರ್ಕೊಂಡು ಹೋದ್ರ ಆತ. ಇವನ್ನ ಇವನೇನ್ ಮಾಡಕ್ ಕರ್ಕೊಂಡು ಹೋಗೋದು? ಮನ್ಯಾಗ ಬಿದ್ರು ಅಲ್ಲ, ಎರಡ ಹೆಂಗಾರ ಇರವಲ್ಲ, ತಿನ್ಕೊಂಡು ಮಾಡ್ಕೊಂಡು ತಿಂತಾವು. ಕೇಳ್ತಾನೆ ಮಾವನ, ಕೇಳೋಣ ಬಾ, ಕೊಂಡು ಬಾ, ಆಮೇಲೆ ಮಾತಾಡಿದ್ರ ಆತ. ಏಯ್ ಹೋಗಿ ಒಂದಿಟ್ಟು ಚಾ ಮಾಡ್ಕೊಂಬರೋ. ಅಲ್ಲಿ ಬೇಚಿಗ ಇರ್ವಾಕ್ ಬಿಡು, ಕರ್ಕೊಂಡು ಹೋಗೋಣ. ಅಲ್ಲ ಪಾಪ ಎರಡು ಹುಡುಗರು ಹೆಂಗಿರ್ತಾವ, ಸಣ್ಣ ಅದಾವಲ್ಲ, ಕರ್ಕೊಂಡು ಹೋಗಿದೆ ಹಾಕಿತ್ತಾವ. ಬಾಯ್ ಒಂಚೂರು ಒಂದಿಟ್ಟು ನಿನ್ ಜೊತೆ ಮಾತಾಡ್ಬೇಕು. ಏನ್ ಬೇಚಿಗ ಹೇಳು. ಏನ್ಲೇ ಮೊದ್ಲಿನಕ್ಕಿಂತ ಎಷ್ಟು ಚಂದಾಗಿಲ್ಲ, ತೆಳ್ಳಗ ಬೆಳ್ಳಗ ಭಾರಿ ಆಗಿ ಬಿಡು, ಕೆಂಪಗ ಚಂದ ಕಾಣಕತ್ತಿದಿ. ಹ್ಮ್ ಅಲ್ಲ, ಯಾವ ನೀರು ಹತ್ತಿದೆ ಇವ ನಿನಗ ಇಷ್ಟು ಚಂದ ಕಾಣಕತ್ತಿಯಲ್ಲ? ಹೌದು ಬೇಚಿಗ, ಆಯ್ತು ಬಿಡು, thanks ಯವ್ವ. ಹ್ಞೂ ಯಾಕೆ ಬೇಡಂದಿ ಆ ಹುಡುಗರಿಗೆ? ಕರ್ಕೊಂಡು ಹೋಗೋನ್ ತಗೋ, ಪಾಪ ನಮ್ಮ ಹುಡುಗರು ಬರ್ತಾರಲ್ಲ, ಅವ್ರ ಜೊತೆ ಆಟ ಆಡ್ತಾರಂತ. ಮನ್ಯಾಗಾರ ಕುಂತ ಏನು ಮಾಡ್ತಾವೆ ಆಡ ಹುಡುಗರ? ಹಂಗಂತಿ ನೋಡಂತು ನಿಮ್ಮ ಅವನ ಕೇಳೋಣ ಮೊದಲು. ಅವ ಎಲ್ಲಿವ, ನಮ್ಗೆ ರೊಕ್ಕದ ಒಂದು ನಿಗ್ರ ಬಂದ್ಬಿಟ್ಟೈತಿವ. ರೊಕ್ಕ ಇಲ್ಲ ಕೈಯಾಗ, ರೊಕ್ಕ ಇಲ್ಲ ಹೆಂಗ್ ಬರೋದು ಹೇಳು? ರೊಕ್ಕ ಇದ್ರೆ ಅಲ್ಲಿ ಬರಾಕ, ರೊಕ್ಕ ಇದ್ರೆ ಏನು ಬಿಡ, ಚಿಂತೆ ಇರ್ತೈತಿಲ್ಲ, ಬಂದು ಬಿಡ್ತಿದ್ದೆ ನಾವು. ಬ್ಯಾಡ ಅಂದ್ರೆ ನಾನೇ ಕರ್ಕೊಂಡ್ ಬಂದ್ಬಿಡ್ತಿದ್ದೆ. ತಿನ್ನಾಕ ಒಂದು ಸ್ವಲ್ಪ ಯೋಚನೆ ಮಾಡ್ಬೇಕಾಗೈತಿವ. ಅದ್ರ ನಾವು ಇಬ್ಬರ ಇದ್ದ ನಡೀತ ಕುಡಿ ಸಿಗ್ತೈತಿ ಒಂದು ಸ್ವಲ್ಪ. ಅವಾಗ ಇವು ಎರಡು ಬಂದು ಇದೇ ಆಗ್ಬಿಟ್ಟವ ನಮಗೆ, ಏನು ಉಳಿಯಾಕೈತೆ ಇಲ್ಲ ತಿನ್ನಾಕ. ಅಲ್ಲ ಮತ್ತೆ ಇಷ್ಟು ಕಷ್ಟ ಆದ್ರೆ ಅವ್ರನ್ನೇ ಕರ್ಕೊಂಬಂದು ಇಲ್ಲಿ ಇಟ್ಕೊಂಡ್ರಿ, ಅಲ್ಲಿ ಎಲ್ಲರ ಹಾಸ್ಟೆಲಾಗ ಅನಾಥಾಶ್ರಮದಾಗ ಇಡ್ಬೇಕಿಲ್ಲ ಮತ್ತೆ. ಅಲ್ಲಿ ಕರ್ಕೊಂಬಂದು ಇಲ್ಲಿ ಇಟ್ಕೊಂಡು ಕುಂತ್ರೆ ಮತ್ತೆ ನಿಮಗೆ ಆಗ್ಲಿಲ್ಲ ಅಂದ್ರೆ ಏನು ಮಾಡ್ತಾರೆ ಮತ್ತೆ? ಏ ಪ್ರೀತಿ, ಹೋಗು ಬಡ ಬಡ ಅಂಟಿ ಒಂದು ಸ್ವಲ್ಪ ಚಾ ಮಾಡ್ಕೊಂಬರ್ಕ ಹೋಗು. ಹಾಂ ಅತ್ತೆಮ್ಮ. ಯವ್ವ ನಾ ಎಲ್ಲಿ ಕರ್ಕೊಂಬನ್ನಿ ಯವ್ವ, ಅವ್ರ ಮಾವ ಅದಲ್ಲ, ಅವ ಕರ್ಕೊಂಬಂದ ಇಲ್ಲಿ ಮದಿಯಾಗ ಇದಿ ಮಾಡಿಬಿಟ್ಟ ನೋಡು. ಬ್ಯಾಡ ಬ್ಯಾಡ ಅಂದ್ರೂ ಕೇಳಿಲ್ಲ. ನಾನು ಅವಾಗ ಎರಡು ದಿನ ಏನಿಸ್ತು, ಹೋಲ್ ಬಿಡು ರಾತಂತ ಇರ್ಲಿ ಅಂತ ಅನ್ನಿ ಅವ್ನ ಮಾತಿಗೆ ಕರಿಗೆ. ಆಮೇಲೆ ಎಲ್ಲಿ ಅವೆಲ್ಲಿ ಇದು ಮಾಡ್ತಾನ. ಹ್ಞೂ ಎಲ್ಲ ಎಲ್ಲದಕ್ಕೂ ಅಡ್ಗೆ ಚಿಂತೆ, ಊಟದ ಚಿಂತೆ, ನೀರಿನ ಚಿಂತೆ, ಎಲ್ಲ ಚಿಂತೆ ಬಂದ್ಬಿಟ್ಟೈತಿ ಈಗ. ಕೆಲಸ ಏನು ಬಿಡು ಮಾಡಾಕತ್ತಾಳ ಈಗ, ಹೇಳಿಕೊಟ್ಟನ ಅದಕ್ಕೆ. ಮತ್ತೆ ಕುಂತ್ರೆ ಎಲ್ಲಿ ಆಕತಿ, ಮಾಡ್ಬೇಕಲ್ಲ ಮತ್ತೆ ಕೆಲಸ. ಹೌದು ಬಿಡ್ಚಿಗೋ, ಮತ್ತೆ ನೀವು ವಯಸ್ಸಾದಾರದರೆ ಸ್ವಲ್ಪ ಆಸೆ ಆದ್ರ ಆಕತಿ. ಹ್ಞೂ ಏನು ಆಸರ ಆಕಾರೋ ಏನೋ. ಹಂಗ್ಯಾಕಂತೀವ ನೋಡಲ್ಲ, ಕಸಾದ ಹೊಡ್ಯಾತಾಳ, ಚಾ ಮಾಡ್ಕೊಂಬರೋಕ ಅಂದ್ರೆ ಹೂ ಚಾ ಮಾಡ್ಕೊಂಬರಕ್ ಹೋದ್ಲ. ಒಲ್ಲಿ ಹೆಚ್ಚಾಗ ಬರ್ತೈತನ ಆಕಿಗೆ? ಬರ್ದಿದ್ರು ಕಲ್ಕೋಬೇಕವ ಮತ್ತೆ, ಹೇಳ್ಕೊಟ್ಟನ ಮತ್ತೆ ಕಲ್ಕೊಂಡಾಳ, ಮಾಡ್ತಾಳ ಈಗ ಮತ್ತೆ. ಮತ್ತೆ ನಾನ ಮಾಡಂದ್ರೆ ಯಾವಾಗ ಆಕತಿ ಹೇಳಿ ಎಲ್ಲ.
ಕರೆ ಬಿಡು, ವಯಸ್ಸಾದ್ಮೇಲೆ ಒಬ್ರಿಗೆ ಆಗಂಗಿಲ್ಲ. ಚಲೋ ಆಗ್ಯಾರ ಬಿಡು, ಆಸರ ಆಗ್ಯಾರ, ಜೊತೆಗೆ ಆಗ್ಯಾರ. ಕೆಲಸ ಮಾಡಕ್ ನಿನಗೂ ಅಂತ ಹಗರ ಆಕತಿ. ಎಲ್ಲ ಕೆಲಸ ಹುಡುಗಿ ಮಾಡ್ಕೊಂಡು ಹೋಗತ್ತಲ್ಲ, ನಿನಗೇನು ಮಾಡ್ಬೇಕನ್ನೋ ಚಿಂತೆ ಇರೋದಿಲ್ಲ. ಮಾಡ್ತಾಳೆ, ಅಲ್ಲಿದ್ದು ಅಲ್ಲಿ ಬಿಟ್ಟು ಅಲ್ಲಿದ್ದು ಅಲ್ಲಿ ಬಿಟ್ಟು ಮಾಡ್ತಾಳೆ. ಏನು ಮಾಡೋದು, ನಾನು ಹೋಗ್ಲಿ ಬಿಡತ್ತಂತ ಇಟ್ಕೊಂಡು ಮತ್ತೆ ಹಾಸ್ಟೆಲ್ಗೆ ಹಾಕ್ಬೇಕಂದ್ರೆ ನಿನ್ನ ನೋಡಿ ಪೊಲೀಸಪ್ಪ ಅಂದ. ಅವ ಏನಂದ, ಅವ್ನ ಫ್ರೆಂಡ್ ಅಂತ, ಇವ್ರ ಅಪ್ಪನ ಫ್ರೆಂಡ ಅವ್ನು, ಇಲ್ಲೇ ಇಟ್ಕೊರಿ, ಅವ್ರು ಚಲೋ ತಗ ಸಾಲಿ ಕಲಿಸ್ರಿ ಅದು ಅಂತೆಲ್ಲ ಹೇಳ್ಬೋದ್ವ. ಮತ್ತೆ ಇನ್ನೇನು ಮಾಡೋದು, ನಾವು ಹೊರಗೆ ಹಾಕಿದ್ವು ಅಂದ್ರೆ ಮತ್ತೆ ಅವ್ನು ಬಂದಾಗ ಅವ್ರು ಇಲ್ಲ ಅಂದ್ರೆ ಎಲ್ಲಿ ಸಾಬ್ರಿ ಅಂತೇಳಿ ಹಳ ಹೂವು ಬಿಡತ್ತಂತೇಳಿ ಇಲ್ಲೇ ಇಟ್ಕೊಂಡ್ಬಿಟ್ಟನ್ ಮತ್ತೆ. ಹೌದನ? ಪೊಲೀಸ್ ಯಾಕೆ ಬಂದಿದ್ರು? ಅವ್ರು ಹೆಂಗದಾರು ಹೆಂಗಿಲ್ಲ, ಇವ್ರನ್ನ ಚಲೋ ನೋಡ್ಕೋತಿಲ್ಲ ಅಂತೇಳಿ ವಿಚಾರಿಸ್ಕೊಳಕ್ ಬಂದಾರಂತ. ಹೌದನ್ ಬೇಚಿಗವು.